ಅರಕಲಗೂಡು ತಾಲೂಕಿನ ಮೋಕಾಳಿ ಗ್ರಾಮದ ವಿಸ್ಡಮ್ ವ್ಯಾಲಿ ಇಂಟರ್‌ನ್ಯಾಷನಲ್ ಶಾಲೆಯಲ್ಲಿ ಆಗಸ್ಟ್ 15, 2025ರಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಭಾವೈಕ್ಯತೆಯೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಹಾಜರಿದ್ದ ಕರ್ನಾಟಕ ಸರ್ಕಾರದ ಐಎಎಸ್ ಅಧಿಕಾರಿ ಶ್ರೀಮತಿ ಕೆ.ಎಂ. ಜಾನಕಿ ಅವರು ರಾಷ್ಟ್ರಧ್ವಜವನ್ನು ಆರೋಹಣ ಮಾಡಿ ವಂದನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಸ್ವಾತಂತ್ರ್ಯವು ನಮಗೆ ಸಿಕ್ಕ ವರದಾನ, ಅದನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತ ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿದರು.
ಇಲ್ಲಿ ಉಪಸ್ಥಿತರಿರುವ ಈ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಶಾಲೆಯ ಪ್ರಾಂಶುಪಾಲರೇ, ಶಿಕ್ಷಕರೇ, ಎಲ್ಲಕ್ಕೂ ಮೀರಿ ನನ್ನ ಪುಟಾಣಿ ಸ್ನೇಹಿತರೆ, ಈವರೆಗೆ ನಾವು ಇಡೀ ದೇಶ, ವಿದೇಶದಲ್ಲಿರುವ ಭಾರತೀಯರು ಕೂಡ 79ನೆಯ ಸ್ವಾತಂತ್ರ್ಯ ದಿನದ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಶಾಲೆಯಲ್ಲೂ ಕೂಡ ನೀವು ಇಲ್ಲಿವರೆಗೆ ವಿದ್ಯಾರ್ಥಿಗಳು ಅತ್ಯಂತ ಅರ್ಥಪೂರ್ಣವಾಗಿ ತಮ್ಮ ಒಂದು ಸಿದ್ಧತೆ ಏನು ಮಾಡಿಕೊಂಡಿದ್ರು ಅದನ್ನು ಈ ವೇದಿಕೆಯ ಮುಂದೆ ಅನಾವರಣ ಮಾಡಿ ನಿಮ್ಮೆಲ್ಲರಿಗೆ ಮತ್ತು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ನೀಡಿದ್ದಾರೆ.
जना मोरेरो दाडो, खेतवाडी हरो भरो, झुमनाचा तांडो पेडो।
ಹೇ ಶಾರದೆ.
What is the power of IAS?
Very nice question.
Power. Power ಏನು? IAS power ನಾನು ಆಮೇಲೆ.
Strength.
Strength. ಯಾಕೆ ಸ್ಟ್ರೆಂತ್ ಬೇಕು ಅಂದ್ರೆ ಎಲ್ಲದಕ್ಕೂ ಸ್ಟ್ರೆಂತ್ ಬೇಕಲ್ಲ. ತುಂಬ ಕೆಲಸ ಮಾಡೋಕ್ಕೂ ಈಗ ಊಟ ಮಾಡಿ ಬಂದ್ರೆ ಸ್ಟ್ರೆಂತ್.
ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಶ್ರೀ ಖತೀಬ್ ಉರ್ ರಹಮಾನ್, ಕಾರ್ಯದರ್ಶಿ ಶ್ರೀ ಮುಜೀಬ್ ಉರ್ ರಹಮಾನ್ ಹಾಗೂ ಅಧ್ಯಕ್ಷ ಮಂಡಳಿ ಅಧ್ಯಕ್ಷ ಶ್ರೀ ಸಾಕಿಬ್ ಉರ್ ರಹಮಾನ್ ವಿಶೇಷ ಅತಿಥಿಗಳಾಗಿ ಪಾಲ್ಗೊಂಡು ಮಕ್ಕಳ ಉತ್ಸಾಹವನ್ನು ಮೆಚ್ಚಿದರು. ಸ್ಥಳೀಯರು, ಪೋಷಕರು, ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ದೇಶಭಕ್ತಿಯ ಉತ್ಸಾಹದಿಂದ ಕಾರ್ಯಕ್ರಮ ಯಶಸ್ವಿಯಾಯಿತು.